ಸ್ವಾಸ್ಥ್ಯವನ್ನು ಕಾಪಾಡಿಕೊಂಡಿರ್ತಕ್ಕಂಥವ್ರು, ಹಲವಾರು ವೈವಿಧ್ಯಮಯ ವಿಷಯಗಳನ್ನ ಈ ಸಮಾಜಕ್ಕೆ ಪ್ರಸ್ತುತಪಡಿಸುವ ಮೂಲಕ ಪತ್ರಿಕೋದ್ಯಮದ ಘನತೆಯನ್ನ ಹೆಚ್ಚ ಹೆಚ್ಚಿಸಿದವರು ರುದ್ರಪ್ಪ ಆಸಂಗಿ ಅವರು. ಅವರಿಗೆ ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ್ದು ನನಗೆ ಅನ್ಸ್ತದ ಅದು ಅವ್ರಿಗೆ ಗೌರವ ಅಲ್ಲ, ಒಳ್ಳೆ ಊಟ ಪ್ರಶಸ್ತಿಗೆ ಗೌರವ ಅಂತ ನನಗೆ. ಯಾಕಂದ್ರೆ ಬಹಳ ಕ್ರಿಯಾಶೀಲ. ನಾವು ಯಾವುದೇ ಸುದ್ದಿ ಕಳಿಸಿದ್ರು ಹಾ ಹೇಳ್ರಿ ಸರ ಆಯ್ತಂತೆ ಅವರು. ಅದು ಒಬ್ಬ ಪತ್ರಕರ್ತನ ಇರ್ತಕ್ಕಂಥ ಸೃಜನಶೀಲತೆ. ಯಾಕಂದ್ರೆ ಈಗಿನ ಪತ್ರಕರ್ತರು ನಾವು ನೋಡ್ತೀವಿ, ಆ ಎಷ್ಟೋ ಮಂದಿ ಫೋನೇ ಎತ್ತ ಇಲ್ಲ ಮತ್ತವರು. ಈ ಸಂದರ್ಭದಲ್ಲಿ ಆ ಸರಳತೆ ಇಲ್ಲ, ಅದು ಬಹುಶಃ ಒಬ್ಬ ಪತ್ರಕರ್ತರ ಸಮಾಜದಲ್ಲಿ ಮಧ್ಯದಲ್ಲಿ ಇರಬೇಕು, ಅವರು ಕೂಡ ಇರ್ಬೇಕು, ಆಗ ಮಾತ್ರ ನೈಜತೆ ಅನ್ನುವಂಥದ್ದು ಬರ್ತದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಬಳಗದ ಅವರ ಹಿತೈಷಿಗಳು, ನಮ್ಮ ಸ್ನೇಹಿತರೆಲ್ಲ ಅವರನ್ನ ಗೌರವಿಸುವಂಥದ್ದು ಬಹುಶಃ ನಮಗೂ ಬಹಳ ಹೆಮ್ಮೆ. ಅವರಂತ ಹಿರಿಯರನ್ನ ಗೌರವಿಸತಕ್ಕಂಥ ಒಂದು ಒಂದು ಅವಕಾಶ, ಸುದಾವಕಾಶ ನಮಗೆ ಸಿಕ್ಕಿದೆ. ವಿಶೇಷವಾಗಿ ಅವರ ಅಭಿಮಾನಿ ಬಳಗಕ್ಕೂ ಮತ್ತು ನಮ್ಮ ಪರಿಸರ ಜಾಗೃತಿ ವೇದಿಕೆಗೂ ಕೂಡ, ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಶಿವಶರಣ ಏನ ಬಳಗದ ಮುದ್ರಣಾಲಯ ಇದೆ, ಎಲ್ಲ ಬಳಗಕ್ಕೂ ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಈ ಸಂದರ್ಭದಲ್ಲಿ.
ರುದ್ರಪ್ಪ ಆಸಂಗಿ ಸರ್ ಅವರು ನಮ್ಮ ಜಿಲ್ಲೆಯ ಹೆಮ್ಮೆಯ ಪ್ರತಿಭೆಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಇದೊಂದು ಸಣ್ಣ ಕಾರ್ಯಕ್ರಮ ನಾವೆಲ್ಲರೂ ಅವರಿಗೆ ಸನ್ಮಾನ ಹಮ್ಮಿಕೊಂಡಿವಿ. ಆದರೂ ನಮ್ಮೆಲ್ಲರ ಮನಸ್ಸು ಎಲ್ಲರೂ ವಿಶಾಲ ದೊಡ್ಡ ಮನಸ್ಸಾಗಿದೆ. ಇದು ಅವರಿಗೆ ನಾವು ಕೊಡುವ ಕಾಣಿಕೆ. ಅವರು ಮೂವತ್ತು ವರ್ಷ ನಮ್ಮ ಪತ್ರಿಕಾ ವೃತ್ತಿ ಜೀವನದಲ್ಲಿ ಯಾವತ್ತೂ ಯಾರೊಂದಿಗೂ ಏನೇ ಸಮಸ್ಯೆ ಎದುರಾದರೂ ಬಡ ಪರ ಬಡವರ ಪರವಾಗಿ, ಜನಮುಖಿಯಾಗಿ, ಶೋಷಿತರ ಪರ, ಸಮಾಜ ಪರ ವರದಿ ಮಾಡುತ್ತಾ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಅವರನ್ನು ಅವರ ಕೊಡುಗೆ ನಾವು ಅವಿಸ್ಮರಣೀಯವಾಗಿದೆ. ಇಂಥ ಸಂದರ್ಭದಲ್ಲಿ ಪ್ರಶಸ್ ಇಂದು ಪ್ರಶಸ್ತಿಗಳು ಪಡೆಯೋದ್ರ ಜೊತೆ ಪಡ್ಕೊಳ್ಳೋದೇ ಜಾಸ್ತಿ ಆಗಿದ್ದಾರೆ. ಅಂತವರಲ್ಲಿ ಅರ್ಹರಿಗೆ ಪ್ರಶಸ್ತಿ ಹುಡುಕಿಕೊಂಡು ಬಂದಿದ್ದು ನಮ್ಮೆಲ್ಲರ ಸುದೈವ, ಈ ಜಿಲ್ಲೆಯ ಹೆಮ್ಮೆಯ ಸಂಗತಿ. ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ಇದರಲ್ಲೂ ಕೂಡ ಇಂಥ ನಿಷ್ಠಾವಂತ ಪ್ರಾಮಾಣಿಕರು ಕೂಡ ಈ ಪ್ರದೇಶಕ್ಕೆ ಒಂದು ಹೆಮ್ಮೆಯ ವಿಷಯ. ಆದ ಕಾರಣ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಇಂಥ ಪುಣ್ಯಾತ್ಮರಿಗೆ ಈ ಪ್ರಶಸ್ತಿಗಳು ಇನ್ನೂ ಪೂರಕವಾಗಿ ಸಿಕ್ಕರೆ ಸಮಾಜದಲ್ಲಿ ಉತ್ತಮ ರೀತಿಯಿಂದ ಕೆಲಸ ಮಾಡುವಂತ ಯುವಕರಿಗೆ ಪ್ರೇರಣೆ ಆಗುವಂತ ಸಂದರ್ಭ. ಮತ್ತು ರುದ್ರಪ್ಪಣ್ಣ ಅವರ ತಾಯಿ ತಂದೆ ಈ ಹೆಸರು ಯಾಕೆ ಇಟ್ಟರು ಗೊತ್ತಾಗಲಿಲ್ಲ. ಆ ಮನುಷ್ಯನ ನೋಡಿದ್ರೆ ಎಷ್ಟು ಗರೀಬ ಮನುಷ್ಯ, ಬಹಳ ಸಂಪಾದಿತ ಹೆಸರು ರುದ್ರಪ್ಪಣ್ಣ. ನಾವು ಅಂತಿದ್ವಿ ಮೊದಲು ಅವ್ರು ರುದ್ರಪ್ಪಣ್ಣ ಅಂದ್ರೆ ಅಂಜಿಕೆ ಬರ್ತಿದ್ರೆ ಹೆಸರು ಕೇಳಿದ್ರೆ, ಆದ್ರೆ ಬೆಲ್ಲದಂತ ಮನುಷ್ಯ ಅವ್ರು. ನಮ್ ನೋಡಿದ್ರೆ ನಮ್ಮ ವಾರಿಗಿನಲ್ಲಿ ನಮ್ಗಿಂತ ಬಹಳ ಚಿಕ್ಕವರಿದ್ರು ಕೂಡ ಬಹಳ ಒಡನಾಟ, ಎಲ್ಲರಿಗೂ ತಮ್ಮ ಒಂದೇ ಶೈಲಿಯಲ್ಲಿ ಸಮಾಧಾನದಿಂದ ಎಲ್ಲರಿಗೂ ಹೊಂದಾಣಿಕೆ ಮಾಡುವಂತ ಸ್ವಭಾವ. ಪತ್ರಿಕೆಗಳ ಆಚರಣೆಗಳು ಬರೀತಾರೆ. ಮಾನವೀಯತೆಯ ಸ್ನೇಹ ಪ್ರೇಮ ಆಧಾರದಿಂದ ಕೂಡಿದ ಸಂಕೇತನೇ ನಮ್ಮ ರುದ್ರಪ್ಪಣ್ಣ. ಯಾವ ವಿಷಯ ಇದ್ರೂ ಕೂಡ ಸರಳವಾಗಿ ತಗೊಂಡು ಈ ವಿಷಯ ಹಾಕ್ತೇವೆ, ನೀವೇನು ಕಾಳಜಿ ಮಾಡ್ಬೇಡ ಅನ್ನುವಂಥದ್ದನ್ನ ಎಂದಿಗೂ ನಮ್ಮ ಪರಶುರಾಮ್ ಹೇಳಿದಂಗೆ ಯಾರಿಗೂ ಬಿರುಸು ಮಾತಾಡಲಾರ್ದೆ, ಜಗಳ ಸಮಾಜದೊಳಗೆ ಸಮಾಜಮುಖಿಯಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡುವಂತವರಿಗೆ ನಮ್ಮೆಲ್ಲರಿಗೂ ಈ ಅವಾರ್ಡ್ ಅವರು ಸಿಕ್ಕಿದ್ದಾಗ ಬಹಳ ಸಂತೋಷವಾಗಿದೆ. ಅವರೇ ಅವರ ಕುಟುಂಬಕ್ಕೂ ದೇವರು ಇನ್ನೂ ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಇನ್ನು ಉತ್ತರೋತ್ತರ ಕಲ್ಯಾಣ ಆಗಿ ಇನ್ನೂ ಮೇಲ್ದರ್ಜೆಗೆ.
ಏ.
ಕೆಲವು ಮಂದಿ ನೋಡ್ಕೊಂಡು ಏ ದಂಡೆಗಣ್ಣ ಮೈಕಲ್ ಡೇಂಜರ್ ಇರ್ತೀನಿ. ಹಾ, ತಲೆ ಕೂದಲು ಹೊಡೆಯಂಗಿಲ್ಲ.
ಇದು ಸನ್ಮಾನ ನಮ್ಮನ್ನು ನಾವೇ ಮಾಡ್ಕೊಂಡಂಗೆ. ಇವತ್ತೇನು ಸರ್ಕಾರ ಅವರಿಗೆ ಏನೋ ಒಂದು ಗೌರವ ಕೊಟ್ಟಿದೆಯಲ್ಲ, ಕರ್ನಾಟಕ ಘನ ಸರ್ಕಾರ ಅದು ತನ್ನನ್ನು ತಾನ ಗೌರವಿಸಿಕೊಂಡಿದೆ.
ಏ ಸೊಕ್ಕ ಸರ್.
ಕರ್ನಾಟಕ ರಾಜ್ಯದ ಒಂದು ಪತ್ರಿಕೋದ್ಯಮದಲ್ಲಿ ಅದೆಷ್ಟೋ ಒಂದು ಬಹುಮುಖ ತಕ್ಕಂಥವ್ರು ಇದ್ದಾರೆ. ಅಂತ ಎಲೆಮರೆಕಾಯಿ ಅಂತಾರೆ ಕನ್ನಡದ ನಾಡು ನುಡಿ ಮತ್ತು ಇಲ್ಲಿನ ಜನಮುಖಿ ಆಗ್ತಕ್ಕಂಥ ಕೆಲಸಗಳು, ಜನರ ಸಮಸ್ಯೆಗಳನ್ನ ಸರ್ಕಾರದ ಗಮನ ಸೆಳೆತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಆಸಂಗಿ ಸರ್ ಅವರಿಗೆ ಒಂದು ರಾಜ್ಯ ಸರ್ಕಾರ ಅವರ ಸೇವೆಯನ್ನ, ಅವಿರತ ಸೇವೆಯನ್ನ ಗುರುತಿಸಿ ಒಂದು ಗೌರವಿಸಿರುವುದು ಈ ನಾಡಿನ ಒಂದು ಹೆಮ್ಮೆಯಾಗಿದೆ. ಇಂಥ ಆಸಂಗಿ ಸರ್ ಅವರು ನಮ್ಮ ಮಧ್ಯದಲ್ಲಿ, ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ. ಇವತ್ತು ನಾವು ಏನವರಿಗೆ ನಾವು ಒಂದು ಸನ್ಮಾನ ಮಾಡ್ತೇವಲ್ಲ, ಇವತ್ತು ನಮ್ಮ ಜಿಲ್ಲೆಗೆ ಏನೋ ಅವರು ಏನೋ ಒಂದು ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ತಕ್ಕಂಥದ್ದು, ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸಗಳ ಬಗ್ಗೆ, ಪರಿಸರ ಜಾಗೃತಿ ಇರಬಹುದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಇವೆಲ್ಲ ಒಂದು ಸರ್ಕಾರ ಗಮನ ಸೆಳೆತಕ್ಕಂಥ ಕೆಲಸ ಮಾಡಿದ್ದಾರೆ. ಸರ್ಕಾರ ಗಮನ ಸೆಳೆದು ಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡಿಕೊಟ್ರೆ ಈ ಒಳ್ಳೆಯ ಕೆಲಸಕ್ಕೆ ಅವರು ಕೊಟ್ಟು ಕಾಪಾಡಲಿ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಇನ್ನಷ್ಟು ಉತ್ತಮ ಉತ್ತಮ ಪ್ರಶಸ್ತಿ ಪುರಸ್ಕಾರಗಳ ಆಸಂಗಿ ಸರ್ ಅವರಿಗೆ ಒಲಿದು ಬರಲಿ ಅಂತಕ್ಕಂಥ ಒಂದು ಆರೈಕೆ ಮಾತುಗಳನ್ನು ಆಡಿ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಜೊತೆಗೆ ಇವತ್ತಿನ ಪರಿಸರ ವೇದಿಕೆ ಅಂಬಾದಾಸ್ ಜೋಶಿ ಅವರು ಇರ್ಬೋದು ಮತ್ತು ಡಾಕ್ಟರ್ ಸುಭಾಷ್ ಕನ್ನೂರ್ ಸರ್ ಅವರು ಇರ್ಬೋದು, ಆನಂದ್ ಸರ್ ಅವರು ಇರ್ಬೋದು, ಮತ್ತು ಇಲ್ಲೇನೆಲ್ಲ ಪರಶುರಾಮನ ಶಿವಶರಣ ಅವರು ಹೊಸದಿಗಂತ ಪತ್ರಿಕೆಯ ಸಂಪಾದ ಹೊಸದಿಗಂತ ಸ್ಥಳೀಯ ಸ್ಥಾನಿಕ ಸಂಪಾದಕರು ಮತ್ತು ಡಿ ಡಿ ಒನ್ ವರದಿಗಾರರಾಗಿರ್ತಕ್ಕಂಥ ಕಲ್ಲು ಕಲ್ ಕಲ್ಲು ಶಿವಶರಣ ಅವರು, ಶಂಕರ್ ಜೆ ಪತ್ರಿಕಾ ಪತ್ರಕರ್ತರಾಗಿರ್ತಕ್ಕಂಥ ಶಂಕರ್ ಜಲ್ಲಿ ಅವರಿಗೂ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮತ್ತು ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥ ಸುಧಾಕರ್ ಸರ್ ಅವರಿಗೂ, ಆನಂದ್ ಕುಲಕರ್ಣಿ ಸರ್ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ.
ಜಲ್ಲಿ. ಜಲ್ಲಿ. ಶಂಕರ್ ಜಲ್ಲಿ. ಹಾಂ, ಸುಧಾಕರ್ ಸರ್. ಹಾಂ ಸರ್, ಒಂದು ಎರಡು ಮಾತಾಡ್ಬೇಕು. ಹಾಂ.
ಅನಿಸಿಕೆಗಳನ್ನು ಹೇಳಬೇಕಂತ ಅವರಿಗೆ ವಿನಂತಿಯನ್ನ ಮಾಡ್ತೇವೆ.
ಹಾಂ, ಎಸ್.
ಮಿತ್ರರೆಲ್ಲರಿಗೂ
ನಾನು ಈ ರೀತಿ ಸನ್ಮಾನಕ್ಕೆ ಒಳಗಾಗ್ತೀನಿ ನನ್ನ ಸ್ನೇಹಿತರು ಬಳ ಬಳಗದೊಳಗ ಅಂತ ನನಗೆ ಅನ್ಸಿರ್ಲಿಲ್ಲ ಎಂದು. ಆದ್ರೆ ಅದು ಒಲಿದು ಬಂದಿದ್ದು ನನ್ನ ಸೌಭಾಗ್ಯ. ಅದ್ರ ಹಿಂದೆ ನಮ್ಮ ಪರಶುರಾಮ ಶಿವಶರಣವ್ರ ಕೆಲವು ಕೆಲಸ ಬಹಳ ಹಸ್ತ ಐತಿ.
ವಾ ವಾ.
ನಾನು ಪ್ರಶಸ್ತಿ ಏನ್ ಮಾಡ್ತೀವಿ ಬಿಡಿ, ಪ್ರಶಸ್ತಿ ಅವೇನು ಹೊಟ್ಟಿಗೆ ಹತ್ತುದಿಲ್ಲ, ನೆತ್ತಿಗೆ ಹತ್ತುದಿಲ್ಲ, ಏನ್ ಪ್ರಶಸ್ತಿ ಮಾಡ್ತೀವಿ ಬಿಡು ಪರಶು, ಹೋಗ್ಬಿಟ್ಬಿಡು, ಅದು ಆಗುದಿಲ್ಲ ನಮ್ಮಂತವ್ರಿಗೆ ಅಂತ ಹೇಳಿ ಹೇಳಿದ್ನಿ.
ಗೌರವ.
ಇಲ್ಲ ಸರ್, ಈ ಸಲ ಏನ ಮಾಡಿದ್ರು ಮಾಡು ಇಲ್ವೇ ಮಡಿ, ಇದು ಈ ಸಲ ಬಿಡುವಂಗೆ ಇಲ್ಲ. ನಾನು ಬೆನ್ನ ಹತ್ತಿ ಬಿಟ್ರು ಅವರು.
ಎಸ್.
ಬೆನ್ನ ಹತ್ತಿ ನನಗೆ ಅರ್ಜಿ ಹಾಕ್ಸಿದ್ರು ಅವರು. ಅರ್ಜಿ ಹಾಕ್ಸಿದ ಅಷ್ಟ ಅಲ್ಲದ ಮತ್ತೆ ಅವ್ರು ಅವ್ರು ಏನೇನು ತಮ್ಮ ಅಸ್ತ್ರಗಳನ್ನು ಬಳಸಿ ಒಟ್ಟಿನ ಮೇಲೆ ಪ್ರಶಸ್ತಿ ನನಗೆ ಇದು ಆಗುವಂಗ
ಹಾ ಹಾ. ಎಸ್ ಎಸ್.
ಅವೆಲ್ಲ ಏನ್ ಬೇಡ, ಹೋಗ್ಬಿಡಿ.
ಏನ್ರಿ ಅದಕ್ಕೆ ಎಲ್ಲ ಇದು ಮಾಡಿ ಭಾಳ ನಾನು ಬೆಂಗಾವಲಾಗಿ ನಿಂತು ಬಹಳಷ್ಟು ಸ್ನೇಹಿತರು ಮಾಡ್ಯಾರ.
ಎಸ್.
ಅದಕ್ಕೆ ಅವ್ರಿಗೆ ನಾನು ಮೊದಲ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಅವ್ರಿಗೆ ಗೌರವ, ನಿಜವಾದ ಗೌರವ ಅವ್ರಿಗೆ ಸಲ್ತದೆ, ನನಗಲ್ಲ ಅಂತ ಹೇಳಿ ನಾನು
ವಾ ವಾ ವಾ.
ದೊಡ್ಡ ಮಾತಾಯ್ತು.
ತಿಳಿತೀನಿ. ನಾ ಪ್ರಶಸ್ತಿಗಾಗಿ ನಾ ಏನು ಎಂದೂ ಇದು ಮಾಡೋನು ಅಲ್ಲ. ಅದಕ್ಕೆ ಹಿಂದೆ ಹಿಂದೆ ನನಗೆ ಸಾಕಷ್ಟು ಪ್ರಶಸ್ತಿಗಳು ಸನ್ಮಾನಗಳು ಆಹ್ವಾನ ಮಾಡಿದ್ರು ನಾ ಹೋಗಿಲ್ಲ. ಬಹಳಷ್ಟು ಜನ ತಿಳ್ಕೊಂಡ್ರು, ಏ ನಮ್ಮ ಪ್ರಶಸ್ತಿ ಕರ ನಮ್ಮ ಸನ್ಮಾನ ಕರೆದ್ರೆ, ನಮ್ಮ ಚೀಫ್ ಗೆಸ್ಟ್ ಮಾಡಿದ್ರೆ, ನಮ್ಮ ಕಾರ್ಯಕ್ರಮ ಕರೆದ್ರೆ ಬರುದಿಲ್ಲ ಅವರು ಅನ್ನುವಂಥ ಆಪಾದನೆ ಕೂಡ ನನ್ನ ಮ್ಯಾಗ ಬಂದು. ಆದ್ರೆ ನಾ ಏನು ಅವನನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಜನಪರವಾಗಿ ಕೆಲಸ ಮಾಡಿದ್ರೆ ನನಗೆಲ್ಲ ಯಾರ ಜನ ನನ್ನ ಹಿಂದಿರ್ತಾರ ಅಂತೇಳಿ ಅದು ಒಂದು ತತ್ವ ಸಿದ್ಧಾಂತದಿಂದ ನಾನು ಇಲ್ಲಿವರೆಗೆ ಪತ್ರಿಕಾ ಉದ್ಯಮ ನಡೆಸ್ಕೊಂಡು ಬಂದೀನಿ.
ಎಸ್.
ಆದ್ರೆ ಈಗ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನಾನು ತಮಗೆ ಭರವಸೆ ಕೊಡ್ತೀನಿ.
ವಾ ವಾ, ಕ್ಯಾ ಬಾತ್ ಹೈ, ಭಾರಿ.